ಇಂದು ನಾವೆಲ್ಲ ಇಲ್ಲಿ ಸೇರಿದ್ದು ವೈದ್ಯರಿಗಾದಂಥ ಒಂದು ಸಣ್ಣ ಕಿರುಕುಳ ಇವತ್ತೊಂದು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಆ ಕಿರುಕುಳದ ಬಗ್ಗೆ ಆಲ್ರೆಡಿ ನಮ್ಮ ಎಲ್ಲ ವೈದ್ಯ ಮಿತ್ರರು, ರಾಜ್ಯದ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು ಆಲ್ರೆಡಿ ಅದರ ಬಗ್ಗೆ ವಿಷಯವನ್ನು ಹೇಳಿದ್ದಾರೆ. ಈಗ ನಾನು ನೇರವಾಗಿ ಒಂದೇ ಒಂದು ಪಾಯಿಂಟ್ ಹೇಳ್ತಾ ಇದ್ದೀನಿ. ಇನ್ನು 10 ದಿನದೊಳಗಡೆ ಇದಕ್ಕೆ ಸರ್ಕಾರದಿಂದ ನಮಗೆ ಮನ್ನಣೆ ಸಿಗಲಿಲ್ಲ ಅಂದರೆ ಉಗ್ರವಾದಂಥ ಹೋರಾಟನ ಇಲ್ಲಿ ಧಾರವಾಡದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದಲೂ ಇದಕ್ಕೆ ಸಹಕಾರ ಸಿಗುವಂಥ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದಕ್ಕೆ ಬೇಗನೆ ರಾಜ್ಯ ಸರ್ಕಾರದ ಆರೋಗ್ಯ ಸಚಿವರು ಇದಕ್ಕೆ ಸ್ಪಂದಿಸದೇ ಇದ್ದರೆ ಮುಂದೆ ಆಗುವಂಥ ವೈದ್ಯಕೀಯ ಕ್ಷೇತ್ರದಲ್ಲಿ ಮುಂದಾಗುವಂಥ ಎಲ್ಲ ತೊಂದರೆಗಳಿಗೆ ಸರ್ಕಾರವೇ ಕಾರಣವಾಗುತ್ತೆ, ಬೇರೆ ಯಾರೂ ಕಾರಣ ಆಗೋದಿಲ್ಲ. ನಾವು ಒಂದು ಸಣ್ಣದೊಂದು ಕೇಳ್ತಾ ಇದ್ದೀವಿ. ಅದರಲ್ಲಿ ಮೊದಲೇನಿತ್ತು, 21 ಫೂಟ್ಗಿಂತ ಕೆಳಗಡೆ ಇರುವಂಥ ಒಂದು ಬಿಲ್ಡಿಂಗ್ಗಳಿಗೆ ಯಾವುದೇ ರೀತಿಯಾದಂಥ ಅಗ್ನಿಶಾಮಕದ ಪರವಾನಗಿ ಬೇಕಿಲ್ಲ ಅಂತ ಹೇಳಿದರು. ಆ ಪ್ರಕಾರವಾಗಿ ಏನಾರ ಇದ್ದರೆ ಬೇರೆ ಎಲ್ಲ KPME ಎಲ್ಲ ಆ್ಯಕ್ಟ್ಗಳಲ್ಲಿ ಏನಿದೆ ಅವನ್ನೆಲ್ಲವನ್ನು ನಾವು ಸಹಕರಿಸ್ತಾ ಇದ್ದೀವಿ. ಅದಕ್ಕೆ ಆ ರೂಲ್ಸ್ ಪ್ರಕಾರ ನಾವು ಒಪ್ಕೊಂಡಿದ್ದೀವಿ, ಮಾಡ್ತಾ ಇದ್ದೀವಿ. ಈ ಒಂದು ಕೆಲಸವನ್ನು ನೀವೇನಾದರೂ ನಮ್ಮ ಪರವಾಗಿ ಏನಾದ್ರು ಮಾಡದೇ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡೋಕ್ಕೆ ತಯಾರಾಗಿದ್ದೀವಿ. ಅದಕ್ಕೆ ಎಲ್ಲ ಸರ್ಕಾರವೇ ಅದಕ್ಕೆ ಕಾರಣ ಆಗುತ್ತೆ. ಧನ್ಯವಾದ. ನಾನು ಡಾಕ್ಟರ್ ಪ್ರಭಾಕರ್ ಮಾಂಡ್ರೆ ಅಂತ, ರಾಜ್ಯದ ಮಾಧ್ಯಮ ಪ್ರತಿನಿಧಿ, ಧಾರವಾಡ.
ಎಲ್ರಿಗೂ ನಮಸ್ಕಾರ. ನಾವು ಎಲ್ಲ ಧಾರವಾಡ ಜಿಲ್ಲೆಯಾದ್ಯಂತ ಇರತಕ್ಕಂಥ ಎಲ್ಲ ಆಯುಷ್ ವೈದ್ಯರು, ಆಯುಷ್ ಪೆಡರೇಷನ್ ಆಫ್ ಇಂಡಿಯಾ ಏನು ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಸಂಘಟನೆ ವತಿಯಿಂದ ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಹಾಗೂ ಮನವಿಯನ್ನು ಈ ಸಂದರ್ಭದಲ್ಲಿ ನೀಡೋದಕ್ಕೆ ಬಂದಿದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರ. ಏನು ಅಂದರೆ, KPMEA ಅಂತಕ್ಕಂಥ ಆ್ಯಕ್ಟ್ನಡಿಯಲ್ಲಿ ನಾವು ನೋಂದಣಿ ಮತ್ತು ರಿಜಿಸ್ಟ್ರೇಷನ್ ಮಾಡಿಕೊಂಡು ನಮ್ಮ ಕ್ಲಿನಿಕ್ಗಳನ್ನು ನಾವು ನಡೆಸ್ತಾ ಇದ್ದೇವೆ. ಆದರೆ ಕಳೆದ ಒಂದು ಅಮೆಂಡ್ಮೆಂಟ್ ಆ್ಯಕ್ಟಲ್ಲಿ ಫೈರ್ NOC ಅಂತಕ್ಕಂಥ ಒಂದು ಕ್ಲಾರಿಫಿಕೇಷನನ್ನು ಅಥವಾ NOC ತೆಗೆದುಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕು, ಆ ಫೈರ್ ಎಕ್ಸ್ಟಿಂಗ್ವಿಷರನ್ನು ಅಳವಡಿಸಬೇಕು. ಅದಕ್ಕಾಗಿ ಸರ್ಕಾರ 21 ಮೀಟ್ರ್ಗಿಂತ ಕಡಿಮೆ ಇರತಕ್ಕಂಥ ಬಿಲ್ಡಿಂಗ್ಗಳಿಗೂ ಕೂಡ ಈ ಫೈರ್ NOC ಕಡ್ಡಾಯ ಮಾಡಿದೆ ಮತ್ತು ಅದಕ್ಕೆ ಭರಿಸ್ತಕ್ಕಂಥ ಫೀಸು 1,10,000ಕ್ಕಿಂತ ಹೆಚ್ಚು ಇರುವುದರಿಂದ ಸಣ್ಣ ಪುಟ್ಟ ಕ್ಲಿನಿಕ್ಗಳಿಗೆ ಇದು ಸಾಧ್ಯ ಆಗದಿರತಕ್ಕಂಥ ಮಾತು. Corporate hospital, heavy floored building, ಹೆಚ್ಚು ಫ್ಲೋರ್ ಬಿಲ್ಡಿಂಗ್ಗಳಿಗೆ, ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಇದರ ಕಡ್ಡಾಯ ಮಾಡುವಂಥದ್ದು ಸಮಂಜಸ. ಆದರೆ ಸಣ್ಣ ಪುಟ್ಟ ಕ್ಲಿನಿಕ್ಗಳಿಗೆ, ಡೇ ಕೇರ್ ಸೆಂಟರ್ಗಳಿಗೆ, ಆಯುಷ್ ಕ್ಲಿನಿಕ್ಗಳಿಗೆ, ಆಯುಷ್ ಥೆರಪಿ ಸೆಂಟರ್ಗಳಿಗೆ ಕೂಡ ಈ ರೀತಿಯಾದಂತಹ ಅತಿಯಾದ ಶುಲ್ಕವನ್ನು ಕೊಟ್ಟು ಫೈರ್ NOC ತೆಗೆದುಕೊಳ್ಳಬೇಕು ಮತ್ತು ಅದನ್ನು ಕಂಪ್ಲೈ ಮಾಡಬೇಕು ಅಂತಕ್ಕಂಥ ಕಡ್ಡಾಯವಾದಂತಹ ಒಂದು ನೀತಿಯನ್ನು ಏನು ಸರ್ಕಾರ ಜಾರಿಗೊಳಿಸಿದೆ, ಅದರ ವಿರುದ್ಧವಾಗಿ ನಾವು ಹಲವಾರು ಸಾರ್ತಿ ಅದನ್ನು ಎಕ್ಸೆಂಪ್ಟ್ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಉನ್ನತ ಅಧಿಕಾರಿಗಳ ಸಭೆಯನ್ನು ಕೂಡ ಮಾಡಲಾಗಿ ಕೂಡ ಸರ್ಕಾರ ಇವತ್ತಿಗೂ ಸ್ಪಂದನೆ ಮಾಡಿಲ್ಲ. ಹೀಗಾಗಿ ಈಗ ರಿನ್ಯೂವಲ್ ಮತ್ತು ರಿಜಿಸ್ಟ್ರೇಷನ್ನು ಜಿಲ್ಲಾ ಹಂತದಲ್ಲಿ ತೊಂದರೆ ಆಗ್ತಾ ಇದೆ. ಎಷ್ಟೋ ಕ್ಲಿನಿಕ್ಗಳ ರಿನ್ಯೂವಲ್ ಆಗ್ತಾ ಇಲ್ಲ, ರಿಜಿಸ್ಟ್ರೇಷನ್ಗಳಾಗ್ತಾ ಇಲ್ಲ. ಹಾಗಾದರೆ ರಿಜಿಸ್ಟ್ರೇಷನ್ನು ರಿನ್ಯೂವಲ್ ಇಲ್ಲ ಅಂದರೆ ಕ್ಲಿನಿಕ್ಗಳನ್ನು ಈ ಒಂದು ಕಾರಣ ಕೊಟ್ಟು ಮುಚ್ಚಲಾಗ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ.